ಪುನಃ ನೀರಿನ ಹತ್ರ ಹೋಗಿ ಆ ನೀರಲ್ಲಿ ಈ ಮಡಿಕೆಯನ್ನು ಹೊಡೆದು ಹಾಕಿ ಅಲ್ಲೇ ಇರುವಂತಹ ನೀರಿನಲ್ಲಿ ಪುನಃ 3 ಸಾರಿ ಮುಳುಗಿ ನಮ್ಮ ಏನವತ್ತು ಬಿಳಿ ಬಟ್ಟೆಗಳನ್ನು ಹಾಕ್ಕೊಂಡಿರ್ತೀವಿ, ಆ ಬಿಳಿ ಬಟ್ಟೆಗಳನ್ನು ನಾವು ಅವತ್ತು ಅಲ್ಲಿ ವಿಸರ್ಜನೆ ಮಾಡಿ ಬರಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಆ ದೋಷ ನಿವಾರಣೆ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಕುಂಭ ವಿವಾಹ ವಿಶೇಷವಾದಂಥ ಫಲ ಕೊಡ್ತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ. ಮದುವೆಯಲ್ಲಿ ಶೀಘ್ರವಾಗಿ ವಿವಾಹ ಆಗತ್ತೆ, ಕುಜದೋಷಗಳ ನಿವಾರಣೆ ಆಗತ್ತೆ. ನಂತರ ಶೀಘ್ರವಾಗಿ ವಿವಾಹ ಆಗೋದ್ರ ಜೊತೆಯಲ್ಲಿ ಉತ್ತಮವಾದಂಥ ಬಾಂಧವ್ಯ, ಉತ್ತಮವಾದಂಥ ಯೋಗ, ಉತ್ತಮವಾದಂಥ ಋಣ ಇರುವಂತಹ ಸಂಬಂಧಗಳು ಸಿಗತ್ತೆ, ದೀರ್ಘ ಸೌಮಂಗಲ್ಯ ಅಭಿವೃದ್ಧಿ ಆಗತ್ತೆ. ಈ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ನೀವು ಕುಂಭ ವಿವಾಹವನ್ನು ಮಾಡೋದ್ರಿಂದ ಅನುಗ್ರಹ ಸಿಗತ್ತೆ. ಹಾಗಾಗಿ ಯಾರಾದರೂ ಕುಂಭ ವಿವಾಹ ಮಾಡಬೇಕು, ನಮ್ಮ ಮಗಳಿಗೂ ಕೂಡ ಹೆಚ್ಚು ವರ್ಷಗಳಾಗ್ತಾ ಇದೆ, ಮದುವೆ ಆಗ್ತಾ ಇಲ್ಲ, ಬಂದಿರೋ ಗಂಡು ಸೆಟ್ ಆಗ್ತಾ ಇಲ್ಲ, ಅಥವಾ ಒಂದು ಮದುವೆ ಆಗಿದೆ, ಡಿವೋರ್ಸ್ ಆಗಿದೆ, ಇನ್ನೊಂದು ಮದುವೆ ಮಾಡಬೇಕು, ಅವರಿಗೆ ಈ ರೀತಿ ಕುಂಭ ವಿವಾಹವನ್ನು ಮಾಡಿಸಿ ಇವೆಲ್ಲವನ್ನು ಮಾಡಬಹುದು. ಹಾಗಾಗಿ ಅಂತ ಹೇಳಿ ನಿಮ್ಮ ನಿಮ್ಮ ಜಾತಕಗಳನ್ನು ಮೊದಲು ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮ್ಮ ಜಾತಕಕ್ಕೆ ಯಾವ ಪೂಜೆ ಮಾಡಬೇಕು, ನಿಮ್ಮ ಜಾತಕಕ್ಕೆ ಯಾವುದು ಸೂಕ್ತವಾದಂಥ ಪೂಜೆ ಇದೆ, ಯಾವ ಶಾಂತಿ ಮಾಡಬೇಕು, ಇವನ್ನೆಲ್ಲ ಮೊದಲು ತಿಳ್ಕೊಂಡು ಜಾತಕವನ್ನು ಪರಿಶೀಲನೆ ಮಾಡಿ. ಮೊದಲನೇದಾಗಿ ನೀವು ಎಷ್ಟೋ ಕಡೆ ಕೇಳಿರ್ತೀರಿ, 4-5 ಜನರ ಹತ್ರ ಕೇಳಿರ್ತೀರಿ, ಆದರೂ ಕೂಡ ಒಂದು ಸೆಕೆಂಡ್ ಒಪಿನಿಯನ್ ಅಂತ ಹೇಳಿ ತಗೊಳ್ಳಿ. ಮೊದಲನೇದಾಗಿ ಯಾರ ಹತ್ರನೂ ಜಾತಕ ತೋರಿಸಿದ ತಕ್ಷಣ ನಿಂಗೊಂದು ಕುಜದೋಷ ಇದೆ, ಆ ದೋಷ ಇದೆ, ಈ ದೋಷ ಇದೆ ಅಂತ ಹೇಳಿ ಭಯ ಇಡಿಸ್ತಾರೆ. ಫಸ್ಟ್ ಭಯ ಬೀಳಬೇಡಿ, ಇನ್ನೊಂದು ಕಡೆ ತೋರಿಸಿ. ಆ ಜಾತಕವನ್ನು ಇನ್ನೊಂದು ಕಡೆ ತೋರಿಸೋದ್ರಿಂದ ಇದರಲ್ಲಿ ದೋಷ ಇದೆಯಾ ಇಲ್ವಾ, ಅಥವಾ ನಾವು ಮಾಡಬೇಕಾ ಬೇಡವಾ ಅನ್ನೋದನ್ನ ಕ್ಲಿಯರ್ ಆಗಿ ಅದನ್ನು ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡಿ. ಅದಾದ ಮೇಲೆ ನೀವು ಯಾವುದೇ ಶಾಂತಿಗಳು ಪೂಜೆಗಳನ್ನು ಮಾಡಿಸುವಂಥದ್ದು ಸೂಕ್ತ. ಹಾಗಾಗಿ ನಿಮಗೆ ಯಾವುದೇ ಜಾತಕಗಳನ್ನು ಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ರು ಕೂಡ ಆ ಜಾತಕಗಳನ್ನು ನಾನು ಪರಿಶೀಲನೆ ಮಾಡಿ ಕೊಡ್ತೇನೆ. ಈ ಕೆಳಗಡೆ ಇರ್ತಕ್ಕಂಥ ನಂಬರ್ಗಳನ್ನು ನೀವು ಸಂಪರ್ಕ ಮಾಡಿ ಜಾತಕವನ್ನು ಕೂಡ ಪರಿಶೀಲನೆ ಮಾಡಿಸ್ಕೊಳ್ಬೋದು. ಸೆಕೆಂಡ್ ಒಪಿನಿಯನ್ ಅಂತೇಳಿ ನೀವೇನು ತಗೊಳ್ಬೇಕು, ನೀವು ಬೇಕಾದರೆ ನಮ್ಮ ಫೋನ್ ನಂಬರ್ಗೆ ನೀವು ಫೋನ್ ಮಾಡಿ ನಿಮ್ಮ ಜಾತಕಗಳನ್ನು ಕಳಿಸ್ಕೊಡ್ಬೋದು. ವಾಟ್ಸಪ್ ಮುಖಾಂತರವಾಗಿ ಜಾತಕಗಳನ್ನು ಕಳಿಸ್ಕೊಟ್ಟು ನೀವು ಕೂಡ ಅದನ್ನು ಪರಿಶೀಲನೆ ಮಾಡ್ಕೊಳ್ಬೋದು. ಮತ್ತು ಏನು ಯಾವ್ಯಾವ ಶಾಂತಿಗೆ ಏನೇನು ಎಷ್ಟೆಷ್ಟು ಖರ್ಚಾಗತ್ತೆ ಅಂತೇಳಿ ಅದು ವೈಯಕ್ತಿಕವಾಗಿ ನಾನು ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಆಗತ್ತೆ. ಒಬ್ಬೊಬ್ಬರಿಗೆ ಅವರವರ ಜಾತಕಗಳ ಅನುಗುಣವಾಗಿ ಯಾವ ಶಾಂತಿ ಮಾಡಬೇಕು, ಯಾವ ಯಾವ ದೋಷಗಳಿದೆ ಆ ದೋಷಕ್ಕೆ ಸರಿಯಾಗಿ, ಮತ್ತು ಯಾವ್ಯಾವ ಶಾಂತಿಗೆ ತಕ್ಕಂತೆ, ಮತ್ತು ಯಾವ್ಯಾವ ಕುಂಭ ವಿವಾಹಕ್ಕೆ ಅಥವಾ ಕದಲಿ ವಿವಾಹ, ಹೀಗೆ ಯಾವ ಯಾವ ರೀತಿಯಾದಂಥ ಪೂಜೆಗಳಿದೆ ಆ ರೀತಿಯಾದಂಥ ಆಯಾ ಪೂಜೆಗಳಿಗೆ ಇಂತಿಷ್ಟು ಅಂತ ಹೇಳಿ ಏನು ದುಡ್ಡಿದೆ ಅದನ್ನು ನಾನು ನಿಮಗೆ ಫೋನಲ್ಲೇ ತಿಳಿಸ್ಕೊಡುವಂತಹ ಕೆಲಸವನ್ನು ಮಾಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಯಾರಾದರೂ ಕುಂಭ ವಿವಾಹವನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಳ್ತಿದ್ರೆ ಅವರಿಗೆ ಈ ಕೆಳಗಡೆ ಇರ್ತಕ್ಕಂಥ ನಂಬರನ್ನು ಸಂಪರ್ಕ ಮಾಡಿ. ನಾನು ಕೂಡ ನಾನೇ ಖುದ್ದಾಗಿ ಬಂದು ನಿಮಗೆ ಆ ಕುಂಭ ವಿವಾಹವನ್ನು ನಾನು ಮಾಡಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ. ನಮಸ್ಕಾರ.